ಶ್ರೀಕಾಂತ್ ಬಲ್ಲೇಪಲ್ಲಿ ಅಂತ ನನ್ನ ಫಾರ್ಮು ದೊಡ್ಡಬಳ್ಳಾಪುರ ಹತ್ರ ತುಂಗೇರಿ ಹತ್ರ ಅನಾರಸಿನ ಹಳ್ಳಿ ಅಂತ ಇದೆ ಅಗ್ರಿಕಲ್ಚರ್ ಹಾರ್ಟಿಕಲ್ಚರ್ ಕಾಪ್ಸ್ ಇದೆಲ್ಲ ಮಾಡ್ತಾ ಇದ್ದೀವಿ ಚೆನ್ನಾಗಿ ಬೆಳಿತೀವಿ ಪ್ಲಸ್ ಸೇಪೆಕಾಯಿ ಇದೆ ಕ್ಯಾಪ್ಸಿಕಮ್ ಮಾವು ಇದೆ ಕ್ಯಾಪ್ಸಿಕಮ್ ಇದೆ ಸ್ಟ್ರಾಬೆರಿ ಬೆಳೆದಿದ್ವಿ ಇನ್ನು ಈ ವರ್ಷ ಈಗ ಮತ್ತೆ ಜೂನ್ ಇಂದ ಈಗ ಬ್ಯಾಚಸ್ ಮತ್ತೆ ಮಾರ್ಕೆಟ್ ಮೇಲೆ ಏನೇನು ವೆರೈಟಿ ಬೇಕಾಗುತ್ತೋ ಅದನ್ನೆಲ್ಲ ಬೆಳಕೊಂಡು ಇವನ್ ನಿಮ್ಗೆ ಈ ಹೈಟ್ ಬರಬೇಕಂದ್ರೆ ಎಕ್ಸ್ಟ್ರಾ ಲೈಟ್ ಸಹ ಕೊಡ್ತೀವಿ ಲೈಟಿಂಗ್ ಕೊಡ್ತೀವಿ ಲೈಟಿಂಗ್ ಇನಿಷಿಯಲ್ ಗಿಡ ಕೊಟ್ಟಾಗ ಮಿಸ್ಟ್ ಕೊಡ್ತೀವಿ ಪ್ಲಸ್ ಡಾರ್ಕ್ನಿಂಗ್ ಅಂತ ಒಂದು ಮಾಡ್ತೀವಿ ಯಾಕಂದ್ರೆ ಅಬಡೆನ್ಶಿಯೇಷನ್ ವೆಜಿಟೇಬಲ್ ಗ್ರೋತ್ ಮಾಡ್ತಾ ಇದೆಲ್ಲ ಅದಕ್ಕೆ ಏನಂತ ಪ್ರಾಕ್ಟೀಸಸ್ ಮಾಡಬೇಕು ಬೆಳೆ ಬೆಳೆಯೋದಕ್ಕೆ ಅದೆಲ್ಲ ಟೆಕ್ನಿಕಲ್ ಆಗಿ ಡಾರ್ಕ್ನಿಂಗು ಸಹ ಬೇಕು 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 ಹೂವಾಗೋ ಟೈಮಲ್ಲಿ ಹೌದು ಡಾರ್ಕ್ನಿಂಗ್ ಏನ್ ಹೇಳ್ತೀವಿ ಬೆಳೀತಾ ಇದ್ರೆ ಅದರಲ್ಲೂ ಒಂದು ವಾಣಿಜ್ಯ ಹೂವ ಅಂತ ಹೇಳಿದ್ರೆ ಜರ್ಬೆ ರೆಕೋರೇಷನ್ಗೆ ಗೆ ಹೆಚ್ಚಿಗೆ ಹೋಗ್ತಕ್ಕಂಥದ್ದು ಸೊ ಅದ್ರ ಜೊತೆಗೆ ಬೊಕ್ಕೇಸ್ ಅಲ್ಲಿ ಬಳಕೆ ಮಾಡ್ತಾರೆ ಮತ್ತೆ ಹೂವು ಬೇರೆ ಬೇರೆ ರೀತಿಯಲ್ಲೆಲ್ಲ ಇದನ್ನ ಬಳಕೆ ಮಾಡ್ತಾರೆ ಎಕ್ಸ್ಪೋರ್ಟ್ ಸಹ ಮಾಡ್ತಾರೆ ಜರ್ಬರ ಬಂದ್ಬಿಟ್ಟು ಒಂದು ಎಕರೆಗೆ ಇಪ್ಪತ್ತೆರಡು ಸಾವಿರ ಗಿಡ ಬೆಳೀತಾರೆ ನಾವು ಗಿಡ ಹಾಕಿದ ಒಂದು ಮೂರು ತಿಂಗಳಿಂದ ಒಂದು ಪ್ರೊಡಕ್ಷನ್ ಒಂದು ಮೂರು ನಾಲ್ಕು ವರ್ಷವರೆಗೂ ಬೆಳೆ ತೆಗಿತೇವೆ ಒಂದು ಎಕರೆಕ್ಕೆ ಒಂದು ದಿನಕ್ಕೆ ಮೂರ್ ಸಾವಿರ ಆಗಿ ಕಾಯ್ತಾ ಸುಮಾರು ಕಲರ್ಸ್ ಇದೆ ವೈಟ್ ಎಲ್ಲೋ ಪಿಂಕು ರೆಡ್ ಅದೆಲ್ಲಾ ಡೆಕೋರೇಷನ್ ಅವ್ರ ಅವ್ರ ಕಲರ್ಸ್ ಥೀಮ್ ಮೇಲೆ ಅವ್ರು ಪರ್ಚೇಸ್ ಮಾಡ್ತಾ ಇರ್ತಾರೆ ಬಟ್ ನಾವ್ ರೈತರು ಎಲ್ಲ ಕಲರ್ಸ್ ನಾವು ಬೆಳೆ ಬೆಳೆ ನೀವೇನು ಇವೆಲ್ಲ ಹೂವು ಬೆಳೆದಿದ್ರಲ್ಲ ನಿಮ್ಮ ಮಾರುಕಟ್ಟೆಯಲ್ಲಿ ನಾವು ಮಾರ್ಕೆಟ್ ನಾವು ಥ್ರೂ ಔಟ್ ಇಂಡಿಯಾದಲ್ಲಿ ಡಿಫ್ರೆಂಟ್ ಡಿಫ್ರೆಂಟ್ ಸ್ಟೇಟ್ಸ್ ಅಲ್ಲಿ ನಾವು ಇರೋಂತ ಹೋಲ್ಸೂನು ಐಫಾಬ್ ಇದೆ ಸಿಟಿ ಮಾರ್ಕೆಟ್ ಅಲ್ಲಿ ಇದೆ ಎಕ್ಸ್ಪೋರ್ಟ್ ನಾವು ಸಿಂಗಾಪುರ್ ದುಬೈ ಮಲೇಷಿಯಾ ನಿಮಗೆ ಡೈರೆಕ್ಟ್ ನೇರವಾಗಿ ಮಾರುಕಟ್ಟೆ ಸಿಗ್ತಾ ಇದೆ ನಾವೆಲ್ಲ ಅಂದ್ಕೊಳ್ತೀವಿ ಹೆಚ್ಚಿಗೆ ನಾವು ರಾಸಾಯನಿಕಗಳನ್ನು ಸಿಂಪಡಣೆ ಮಾಡ್ತಾರೆ ಅಂತ ಹೇಳ್ಬಿಟ್ಟು ಬರೀ ರಾಸಾಯನಿಕಗಳಿಂದ ಸಿಂಪಣೆ ಮಾಡಿದ್ರೆ ಹಸಿರು ಮನೆಯಲ್ಲಿ ಕೆಲವು ಕೀಟಗಳನ್ನ ನಿಯಂತ್ರಣ ಮಾಡೋದು ಬಹಳ ಕಷ್ಟಗಳನ್ನ ಕಟ್ಟಿ ಪಾಲಿ ಹೌಸ್ ನಾವೆಲ್ಲ ಅಂಟು ಅಂತ ಹೇಳ್ತೀವಿ ನಾವು ಎಲ್ಲ ಸ್ಟಿಕ್ಕಿ ಸ್ಟಾಪ್ಸ್ ಅಂತ ಏನೇ ಹೇಳ್ತೀವಿ ಆ ಅಂಟು ಪಟ್ಟಿಗಳನ್ನ ಕಟ್ಟಿ ಸಹ ಈ ಕೀಟಗಳನ್ನ ನಿರ್ವಹಣೆ ಮಾಡಬಹುದು ಇಲ್ಲಿ ಅಂಟು ಪಟ್ಟಿಯನ್ನ ಒಂದು ಪಾಲಿ ಹೌಸ್ ಏನಿದೆ ಕಂಬಗಳಿದಾವೆ ಆ ಪಾಲಿ ಎಲ್ಲ ಎಲ್ಲಾ ಸುತ್ತ ನಾವು ನೋಡ್ಬೋದು ಸುಮಾರು ಈ ತರದನ್ನ ಕಟ್ಟಿ ಇದು ಅಂಟಿರ್ತದೆ ಈ ನೀಟಿ ಅಂಟುಪಟ್ಟಿ ಏನಿದೆಯಲ್ಲ ಏನಿದೆ ಅಲ್ಲ ಇದು ಡ್ರಿಪ್ಸ್ ನ ನಿರ್ವಹಣೆ ಮಾಡೋದಕ್ಕೋಸ್ಕರ ಇದನ್ನ ಕಟ್ತಾರೆ ನೈಸರ್ಗಿಕವಾಗಿ ನಿರ್ವಹಣೆ ಮಾಡ್ತಕ್ಕಂಥ ಪದ್ಧತಿ ಲೈಮೋನಿಯಂ ಅಂತ ಇದು ಸಹ ಕಟ್ ಫ್ಲವರ್ ಆಗಿ ಬಳಸ್ತಕ್ಕಂಥದ್ದು ಇದನ್ನ ಓಪನ್ ಅಲ್ಲೇ ಸಹ ಬೆಳಿಬಹುದು ಬರೀ ಪಾಲಿ ಹೌಸ್ ಅಲ್ಲಿ ಇದು ಎಕ್ಸಾಟಿಕ್ ಫ್ಲವರ್ ಆದ್ರೂ ಸಹ ಏನು ರೈಸ್ ಬೆಟ್ ಮಾಡಿ ಮಲ್ಚಿಂಗ್ ಮಾಡಿಕೊಂಡು ಅನ್ನಿರಾವರಿ ಪದ್ಧತಿ ಮಾಡಿಕೊಂಡು ಇದಕ್ಕೆಲ್ಲ ನೀಟಾಗಿ ಸ್ಟೇಕಿಂಗ್ ಮಾಡಿಕೊಂಡು ಇದನ್ನ ಮಾಡ್ತಾ ಇದ್ದಾರೆ ಡೆಕೋರೇಷನ್ ಅಲ್ಲಿ ಫಿಲ್ಲರ್ ಐಟಮ್ ಆಗಿ ಇದನ್ನ ಯೂಸ್ ಮಾಡ್ತಾರೆ ಹೈಟ್ರಾಂಜಿ ಅಂತ ಹೇಳ್ತೀವಿ ಕನ್ನಡದಲ್ಲಿ ಸೊ ಹೈಟ್ರಾಂಜಿನೂ ಸಹ ಬೆಳೆದು ಇವರು ಹೊರ ರಫ್ತು ಮಾಡ್ತಾ ಇದ್ದಾರೆ ಬಂದ್ಬಿಟ್ಟು ನಮ್ಮ ದೇಶದಲ್ಲಿ ಬೆಳೆಯುವಂತ ಬೆಳೆ ಇರಲಿಲ್ಲ ಎಕ್ಸಾಟಿಕ್ ಫ್ಲವರ್ ಇದು ಎಕ್ಸಾಟಿಕ್ ಫ್ಲವರ್ ಇತ್ತು ಇದಕ್ ಮುಂಚೆ ನಾವೊಂದು ಎರಡ್ ಮೂರು ವರ್ಷ ಮುಂಚೆವರೆಗೂ ಬೇರೆ ದೇಶಗಳಿಂದ ಇಂಡಿಯಾಕ್ಕೆ ಇಂಪೋರ್ಟ್ ಮಾಡ್ತಾ ಇದ್ವಿ ಇದು ಯಾವಾಗೈತೆ ನಾವು ಬ್ರೀಡರ್ಸ್ ಅವ್ರನ್ನೆಲ್ಲ ಚೆಕ್ ಮಾಡಿದಾಗ ಇಂಡಿಯಾದಲ್ಲಿ ಬರಲ್ಲ ಈ ಬೇರೆ ನಾವೊಂದು ರಿಸ್ಕ್ ತಗೊಂಡು ಮೂರು ವರ್ಷ ಆಯ್ತು ಈ ಗಿಡಗಳಲ್ಲಿ ನಾವು ಹಾಲ್ಯಾಂಡ್ ನಿಂದ ಇಂಪೋರ್ಟ್ ಮಾಡ್ಕೊಂಡು ಮಾಡ್ಕೊಂಡು ಬೆಳೆಯೋದಕ್ಕೂ ಶುರು ಮಾಡಿದ್ದೀನಿ ಫಸ್ಟ್ ವರ್ಷ ಸ್ವಲ್ಪ ಚಾಲೆಂಜಸ್ ಬಂತು ಈಗ ನಮ್ಮ ಹೇಗೆ ಬೆಳೀಬಹುದು ಹೇಗೆ ಒಂದು ಅನುಭವ ಸ್ಟ್ಯಾಂಡರ್ಡೈಸ್ ಮಾಡ್ಕೊಂಡು ಇವಾಗ ನಮ್ಮ ಐದು ಎಕ್ರದಲ್ಲಿ ನಾನು ಈ ಬೆಳೆ ಬೆಳೀತಾ ಇದೀನಿ ಮಾರ್ಕೆಟ್ ಇನ್ನು ಅಷ್ಟು ಎಸ್ಟಾಬ್ಲಿಷ್ಮೆಂಟ್ ಆಗಿಲ್ಲ ಬಟ್ ಅಕ್ಸೆಪ್ಟೆನ್ಸ್ ಬಹಳ ಚೆನ್ನಾಗಿದೆ ಇಲ್ಲ ಕಟ್ ಫ್ಲವರ್ ಆಗು ಮಾಡಬಹುದು ಇದು ಬಹಳ ವ್ಯಾಲ್ಯೂ ಅಂತ ಬೆಳೆ ನೆದರ್ಲ್ಯಾಂಡ್ಸ್ ಬಂದಿರೋಟೀಸ್ ಈ ಕಟ್ ಫ್ಲವರ್ ಕೋಸ್ ಅಂತ ನಾವು ಬರೀ ವಿಥ್ ಸ್ಟೆಮ್ಮು ಜೊತೆಯಾಗಿ ಹಾರ್ವೆಸ್ಟ್ ಮಾಡ್ತೀವಿ ಇದು ಎಷ್ಟು ಸ್ಟೆಮ್ ಉದ್ದ ಆಗಿರುತ್ತೋ ಅಷ್ಟು ಬೆಲೆಗಳು ಇದಾಗುತ್ತೆ ಅದು ಸೆವೆಂಟಿ ಫೈ ಸೆಂಟಿಮೀಟ್ರ್ ಒಂದೂವರೆ ಎಸ್ ಎಷ್ಟು ಲೆಂತ್ ನಾವು ತರ್ಟಿ ಸೆಂಟಿಮೀಟರ್ಸ್ಗೂ ಮೀಟರ್ ಮೀಟ್ರ್ವರೆಗೂ ಬೆಳೆ ಬೆಳಿತಾ ಇದ್ವಿ ಒಂದು ಮೀಟ್ರು ಮೇಲೆ ಎಷ್ಟು ಉದ್ದ ಇರುತ್ತೋ ಅಷ್ಟು ಅಲ್ಲಿ ನಾವು ನಲ್ವತ್ತು ಸಾವಿರ ಗಿಡ ಹಾಕ್ತೀವಿ ರೋಜಸ್ಸು ಹಾಕಿದಾಗ ನಮ್ಗೊಂದು ಎಕರೆಯಿಂದ ದಿನಕ್ಕೆ ಒಂದು ಎರಡು ಸಾವಿರ ಉವಾಸಕ್ರೆ ಅದು ಈ ಮುನ್ನೂರ ಅರವತ್ತೈದು ದಿನ ಸಿಗುತ್ತೆ ಲೈಫ್ ಆಫ್ ದ ಪ್ಲಾಂಟ್ ಇದು ಬಂದ್ಬಿಟ್ಟು ಆರು ಏಳು ವರ್ಷ ರೈತರಿಗೆ ಇದೊಂದು ಸ್ಟಡಿ ಆಗಿ ಇನ್ಕಮ್ ಬರ್ತಾ ಇರುತ್ತೆ ದಿನ ಈಗ ಅದು ರೆಗ್ಯುಲರ್ ಪ್ರಾಕ್ಟೀಸಸ್ ಮಾಡ್ಕೊಂಡು ಅದನ್ನು ಹಾರ್ವೆಸ್ಟ್ ಮಾಡ್ಕೊಂಡು ಔಷಧಿ ಹೊಡ್ಕೊಂಡು ಪ್ಯಾಕಿಂಗ್ ಮಾಡ್ಕೊಂಡು ಮಾರ್ಕೆಟ್ ನಮ್ಮ ಗ್ರೀನ್ ಹೌಸ್ ಇಂದ ಬರೋಂತಹ ಹಾರ್ವೆಸ್ಟ್ ಮಾಡ್ಕೊಂಡು ತಂದ್ಬಿಟ್ಟು ಪ್ಯಾಕಿಂಗ್ ಈ ಗ್ರೀನ್ ಹೌಸ್ ಅಲ್ಲಿ ಹಾರ್ವೆಸ್ಟ್ ಮಾಡಿದಂತ ಇನ್ನೊಂದು ಇಲ್ಲಿ ತರ ಪ್ಯಾಕ್ ಈ ತರ ಬಕೇಟ್ಸ್ ಅಲ್ಲಿ ಪ್ಯಾಕ್ ಮಾಡ್ಕೊಂಡು ಆಮೇಲೆ ಪ್ಯಾಕ್ ಆಗ್ತ ಹೋಗುತ್ತೆ ಪ್ಯಾಕ್ ಆಗ್ತ ಹೋಗೋದು ಅಲ್ಲಿ ಪ್ರೋಸೆಸ್ ಆಗಿ ಅಲ್ಲಿ ಪ್ಯಾಕಿಂಗ್ ಆಗುತ್ತೆ ಇಲ್ಲಿ ಹಾರ್ವೆಸ್ಟಿಂಗ್ ಆಗಿದೆ ಆಮೇಲೆ ಬಿಷ್ನಸ್ ಇಲ್ಲಿ ಬಂದುಕೊಂಡು ಇಲ್ಲಿ ಪ್ರೋಸೆಸ್ ಮಾಡಿ ಪ್ಯಾಕ್ ಮಾಡಿ ಇಲ್ಲಿ ಈ ತರ ಬಂಚ್ಸ್ ಮಾಡಿ ನಾವು ಮಾರ್ಕೆಟ್ ಗೆ ಮೇರೆಟ್ ಗೆ ಕಳಿಸುತ್ತೀವಿ ಅಲ್ಲಿ ಈ ತರ ಪ್ಯಾಕ್ ಆಗಿ ನಮ್ಮ ಲೋಕಲ್ ಮಾರ್ಕೆಟ್ ಅಲ್ಲಿ ಇಲ್ಲಿನೇ ಈ ತರ ಪ್ಯಾಕಿಂಗ್ ಹಾರ್ವೆಸ್ಟ್ ಮಾಡ್ತೀರಾ ಗ್ರೇಡ್ ಹಾರ್ವೆಸ್ಟ್ ಮಾಡಿದ್ನ ತಂದು ಇಲ್ಲಿ ಗ್ರೇಡಿಂಗ್ ಮಾಡ್ತೀರಾ ಅಲ್ಲಿ ಗ್ರೇಡಿಂಗ್ ತಲೆಲ್ಲ ನೋಡ್ಬೋದು ಸೊ ಏನು ಬರೋದು ಲೆಂತ್ ಮೇಲೆ ಒಂದು ಸ್ಟಿಕ್ ಲೆಂತ್ ಮೇಲೆ ಒಂದು ಮೀಟ್ರಿಂದ ಹಿಡಿದು ಮೂವತ್ತೈದು ಸೆಂಟಿಮೀಟ್ರ್ ಉಂಟು ಮಾಡಿದ ಪ್ರತ್ಯೇಕವಾಗಿ ಪ್ಯಾಕಿಂಗ್ ಮಾಡ್ತಾರೆ ಪ್ಯಾಕಿಂಗ್ ಮಾಡಿದ ತದನಂತರ ಇದನ್ನು ಒಂದು ದಿವಸ ಅಥವಾ ಇನ್ನೂ ಎರಡು ದಿವಸ ಟೈಮ್ ತೊಗೊಂಡು ಮಾತ್ರ ಇಲ್ಲಿ ಕೋಲ್ಡ್ ಸ್ಟೋರೇಜ್ ಇದೆ ಕೋಲ್ಡ್ ಸ್ಟೋರೇಜ್ ಎಲ್ಲ ಪ್ಯಾಕ್ ಮಾಡಿದ್ಮೇಲೆ ಎರಡು ದಿವಸ ಟೈಮ್ ತಗೊಳ್ತದೆ ಮಾರ್ಕೆಟ್ ಕಲಿಸ್ಕೋದಕ್ಕೆ ಸೊ ಅಂತ ಸಮಯದಲ್ಲಿ ಇದನ್ನು ಕೋಲ್ಡ್ ಸ್ಟೋರೇಜ್ ಏನಿದೆ ಇಲ್ಲಿ ಎಷ್ಟು ಟೆಂಪರೇಚರ್ ಮೇಂಟೈನ್ ಮಾಡ್ತದೆ ಸಾಮಾನ್ಯವಾಗಿ ಎರಡರಿಂದ ಐದು ಡಿಗ್ರಿ ತಾಪಮಾನವನ್ನು ನಿರ್ವಹಣೆ ಮಾಡಲಾಗ್ತದೆ

ಮತ್ತೆ ನಮ್ಮ ಕೃಷಿ ವಿಶ್ವವಿದ್ಯಾಲಯ ಬೆಂಗಳೂರು ಮತ್ತೆ ಎಸ್ ಆರ್ ಭಾರತೀಯ ತೋಟಗಾರಿಕೆ ಸಂಶೋಧನಾ ಸಂಸ್ಥೆ ಹೆಸರುಘಟ್ಟ ಕೃಷಿ ವಿಜ್ಞಾನ ಕೇಂದ್ರಿಕ ಸಂಪರ್ಕ ಇಟ್ಕೊಂಡು ನಮ್ಮಲ್ಲಿರ್ತಕ್ಕಂಥ ಎಲ್ಲ ವಿಜ್ಞಾನಿಗಳ ಸಂಪರ್ಕವನ್ನು ಇಟ್ಕೊಂಡು ಉತ್ತಮವಾದ ಕೃಷಿಯನ್ನ ಮಾಡ್ತಾ ಇದ್ದಾರೆ ಎಕರೆ ಪಾಲಿ ಹೌಸ್ ಇದ್ದಾವೆ ಆ ಪಾಲಿ ಹೌಸ್ ಮತ್ತೆ ಇಲ್ಲಿ ಸುತ್ತಮುತ್ತ ಇರುವ ಏನು ತೋಟಗಾರಿಕೆ ಬೆಳೆಗಳು ಕೃಷಿ ಬೆಳೆಗಳಿಂದ ಕೃಷಿ ಏನು ತ್ಯಾಜ್ಯ ಇದೆ ಸಾವಯವ ತ್ಯಾಜ್ಯವನ್ನು ಒಂದ್ ಕಡೆ ತಂಬಿದ್ರೆ ಹಾಕೊಳ್ತಾರೆ ಹತ್ರ ಆಗೋದು ನಾವು ತಿಂಕ್ಕೆ ಇನ್ನೂರ್ ಟನ್ ಮಾಡಬಹುದು ಬಟ್ ನಮ್ಮ ಕೆಪಾಸಿಟಿ ಒಂದಿಷ್ಟು ದಿನ ಬಳಕೆ ಮಾಡಿ ಇನ್ನು ಸ್ಟೋರೇಜ್ ಅಲ್ಲಿ ನಾಳೆ ಗೊಬ್ಬರ ಉತ್ಪಾದನೆ ಇದೆ ಕೆಪಾಸಿಟಿ ಆರು ಪಿಟ್ ಗಳಲ್ಲೆಲ್ಲ ಒಂದು ಇಪ್ಪತ್ತು ಟನ್ನು ಮೂರು ತಿಂಗಳಲ್ಲಿ ಉತ್ಪಾದನೆ ಮಾಡಬಹುದು ದಿನ ಇಂದ ಲೇಯರ್ ಬೈ ಲೇಯರ್ ತಗೊಂಡು ಬರ್ತಾ ಅದೇ ಒಂದೊಂದು ಹೆಕ್ಟೇರ್ಗೆ ಈ ಇತರ ಪಿಟ್ಸ್ ಮಾಡ್ಕೊಂಡಿದ್ವಿ ಹದ್ನೈದು ಟನ್ನು ಪ್ರೊಡ್ಯೂಸ್ ಮಾಡುವಂತ ಕೆಪಾಸಿಟಿ ಫಿಕ್ಸ್ ಮಾಡಿದ್ವಿ ಅದೇ ಕ್ಲೀನ್ ಹೌಸ್ ಬೇರೆ ಕಡೆ ದೂರದಿಂದ ತಗೊಂಡೋಗಿ ಅಂದ್ರೆ ಸಾಗಾಣಿಕೆ ವೆಚ್ಚ ಕಡಿಮೆ ಆಗುತ್ತೆ ಮತ್ತೆ ಕೂಲಿ ಆಳು ಕಡಿಮೆ ಕಡಿಮೆ ಆಗುತ್ತೆ ಸೊ ಹಾಗಾಗಿ ಇದು ಉತ್ತಮವಾದ ಪದ್ಧತಿ ಇದೆ ಒಬ್ಬರು ಮತ್ತೆ ಮೇಕೆ ಕುರಿಗೆ ಮೇವುಗೋಸ್ಕರ ಇವರು ಅಗಸೆಯನ್ನು ಸಹ ಬೆಳ್ಕೊಂಡಿದ್ದಾರೆ ತಡೆ ಗೋಡೆಗಳಾಗಿರೂ ಸಹ ನಿರ್ಮಾಣ ಮಾಡ್ಕೊಂಡಿದ್ದಾರೆ ಹೆಚ್ಚು ಗೋಡೆಗಳ ಜೊತೆಗೆ ಹಸುಗಳಿಗೆ ರಾಸುಗಳಿಗೆ ಮತ್ತೆ ಮೇಕೆ ಕುರಿಗೆ ಸಹ ಉತ್ತಮವಾದ ಹಸಿರು ಮೇವು ಮೇವು ಸಹ ಬಳಕೆ ಮಾಡುವಂತ ಆಟೋಮೇಶನ್ ವಾಲ್ವ್ಸ್ ಡಿಪಿ ಬಾಕ್ಸ್ ಇಲ್ಲಿಂದ ಡಿಸ್ಟ್ರಿಬ್ಯೂಷನ್ ಕನೆಕ್ಷನ್ ಆಗಿದೆ ಅಲ್ಲಿ

ಒಂದು ಹತ್ತು ತಿಂಗಳು ಮಳೆ ನೀರು ಮೇಲೆ ಮಳೆ ನೀರು ಬಂದಿದ ನೀರು ಕಲೆಕ್ಟ್ ಮಾಡಿ ಮತ್ತೆ ರಿಯೂಸ್ ಮಾಡಿ ನಾವು ಬೆಳಗಾವಿ ಹತ್ತು ತಿಂಗಳು ಈ ಪಾಲಿ ಹೌಸ್ ಮೇಲೆ ಬಿದ್ದದ ನೀರನ್ನ ಈ ಗಟ್ಟರ್ ಪೈಪ್ ಮೂಲಕ ಕಲೆಕ್ಟ್ ಮಾಡ್ಕೊಂಡು ಇಲ್ಲಿ ಒಂದು ಏನು ಒಂದು ಸುಸಜ್ಜಿತವಾಗಿ ಕ್ಯಾನಲ್ ಮಾಡ್ಕೊಂಡಿದೆ ಈ ಕ್ಯಾನಲ್ ಇಂದ ನೀರು ನಮ್ಮ ಕೃಷಿ ಹೊಂಡಕ್ಕೆ ಹೋಗ್ತದೆ ಇದೆಲ್ಲ ನಮಗೆ ಬೆಳೆ ಬೆಳೆಯು ಬಹಳ ಅನುಕೂಲ ಆಗುತ್ತೆ ಈ ಬೋರ್ ನೀರು ಅಲ್ಲಿರೋ ಅಂತ ಇ ಸಿ ಪಿ ಎಚ್ಗಳು ಗಳು ಜಾಸ್ತಿ ಸುಮಾರು ರೈತರು ಕಷ್ಟ ಉಳಿದ ಅದೇ ಕೃಷಿ ಹೊಂಡದಲ್ಲಿ ಮಳೆ ನೀರನ್ನು ಇದು ಮಾಡ್ಕೊಂಡ್ಬೇಡಿ ಬೆಳೆನ ನಾವು ಮಾಡ ಬೆಳೆನೇ ಬೆಳೆ ಚೆನ್ನಾಗಿರೋದು ಸಮಸ್ಯೆಗಳು ಭೂಮಿಯಿಂದ ತೆಗಿಬೇಕಾಗಿದ್ದ ನೀರು ನೀವೇನು ಬೋರ್ವೆಲ್ ಆಚೆ ತೆಗಿಬೇಕಂದ್ರೆ ಎಷ್ಟು ಕರೆಂಟ್ ವೇಸ್ಟ್ ಆಗುತ್ತೆ ಸೊ ಅದೆಲ್ಲಾನು ಸಹ ಆಗುತ್ತೆ ಅರ್ಧ ಎಕರೆನ ನಿಮ್ದೆ ಸರ್ ಮೂರು ಕೋಟಿ ಲೀಟರ್ ಮೂರು ಕೋಟಿ ಲೀಟರ್ನ ನೀರನ್ನ ಸಂಗ್ರಹಣೆ ಮಾಡ್ಬೋದು ಸೊ ಪ್ರತಿ ವರ್ಷನೂ ಕುಂಕ್ತದ ಇದೆ ತುಂಬಿ ಜಾಸ್ತಿ ಆಚೆಗೆ ಸೂರ್ ಆಚೆ ಹೋಗ್ತದೆ ಡ್ಯಾಮ್ ಹೋಗುತ್ತೆ ಎಕರೆ ಇದ್ರಲ್ಲಿ ನಲ್ವತ್ತು ಎಕರೆನೂ ಇಲ್ಲ ಇಲ್ಲಿ ಒಂದು ಹದಿನೈದು ಎಕರೆ ಇರ್ತಕ್ಕಂಥ ಪಾಲಿ ಹೌಸ್ ಅಲ್ಲಿ ಇಲ್ಲೊಂದು ಫಾರ್ಮ್ ಪಾಡ್ ಮಾಡಿಕೊಂಡು ಎಲ್ಲವನ್ನು ನೀರನ್ನು ಇದರಲ್ಲಿ ಶೇಖರಣೆ ಮಾಡಿಕೊಂಡು ಮತದಾರಿಕೆಗೆ ಬಳಕೆ ಮಾಡ್ತಾ ಇದ್ದಾರೆ ಮೂರು ಕೋಟಿ ಲೀಟರ್ ಸಂಗ್ರಹಣೆ ಮಾಡಿಕೊಂಡು ಹತ್ತು ತಿಂಗಳು ಯಾವುದೇ ಒಂದು ಬೋರ್ವೆಲ್ ಇಂದ ನೀರಾಗಲಿ ಅಥವಾ ಬೇರೆ ಕಡೆಯಿಂದ ನೀರು ತರಿಸ್ತೇನೆ ಅಥವಾ ತೆಗಿದೇನೆ ಇದರಿಂದನೇ ಬೆಳೆಯನ್ನ ನಿರ್ವಹಣೆ ಮಾಡ್ತಾ ಇದ್ದಾರೆ ಉದ್ಯಮದಾರರು ಆದರೂ ಸಹ ವಾಣಿಜ್ಯ ರೀತಿಯಲ್ಲಿ ಇವರು ಸಮಗ್ರ ಕೃಷಿಯನ್ನು ಸಹ ಅಳವಡಿಕೆ ಮಾಡ್ಕೊಂಡಿದ್ದಾರೆ ನಾವು ಹಸುಗಳನ್ನು ಸಹ ಸಾಕಾಣಿಕೆ ಇದ್ದಾರೆ ಎಮ್ಮೆ ಸಾಕಾಣಿಕೆ ಮಾಡ್ತೀವಿ ಗಂಜಲ ಮತ್ತೆ ಸಗಣಿಯನ್ನು ಸಹ ಅವರು ಉತ್ಪನ್ನ ನೇರವಾಗಿ ಗಿಡಗಳಿಗೆ ಅಥವಾ ಬೆಳೆಗಳಲ್ಲಿ ಕೊಡ್ತಕ್ಕಂಥ ಒಂದು ವಿಧಾನವನ್ನು ನಿಧಾನ ಬಯೋಡೆ ಇಲ್ಲಿ ಸಗಣಿ ಮತ್ತೆ ಗಂಜಲ ಇದನ್ನು ವೇಸ್ಟ್ ಆಗಿ ಇಲ್ಲಿ ತುಂಬುತ್ತಾರೆ ಇದರ ಜೊತೆಗೆ ಇತರೆ ತ್ಯಾಜ್ಯಗಳನ್ನು ಸಹ ಕುರಿತು ಸಾವಯವ ತ್ಯಾಜ್ಯಗಳನ್ನು ತುಂಬುತ್ತಾರೆ ಅದು ಪ್ರಯೋಲೈಸ್ ಆಗಿ ಕನ್ವರ್ಟ್ ಆದಾಗ ಅಥವಾ ಅನಿವಸಾರವಾಗಿ ಅದು ಪರಿವರ್ತನೆ ಆದ್ಮೇಲೆ ನೇರವಾಗಿ ನೋಟರ್ ಮೂಲಕ ಇದು ದುತ್ಪೂರ್ತೀ ಒಂದು ಬರ್ತಕ್ಕಂಥ ವಿಧಾನವನ್ನು ಸಹ ಹೈಟೆಕ್ ಪದ್ಧತಿಯಲ್ಲಿ ಇವರು ನಿರ್ಮಾಣ ಮಾಡಿದ್ದಾರೆ ಉದ್ಯೋಗಗಳು ಏನಿದಾವೆ ಅವರು ಕೂಡ ಯಾವುದೇ ಕಡಿಮೆ ಇಲ್ಲ ಅದಕ್ಕಿಂತ ಸರಿಸಾಟಿ ಇಲ್ಲ ಖುಷಿಗಿಂತ ಅಂತ ಹೇಳೋದನ್ನ ತೋರಿಸ್ಕೊಟ್ಟಿದ್ದಾರೆ ಸೊ ಅದನ್ನೆಲ್ಲವನ್ನು ವೀಕ್ಷಣೆ ಮಾಡೋದಕ್ಕೆ ಅವರು ನಮ್ಗೆ ಅವಕಾಶ ಮಾಡಿಕೊಡೋದಕ್ಕೆ ಅವರಿಗೆ ಧನ್ಯವಾದಗಳನ್ನು ಹೇಳಿದ್ದಾರೆ ಥ್ಯಾಂಕ್ ಯು ಸರ್